ರೆಡ್ಡಿಗೆ ಅಡ್ಡಗಾಲು...ರಾಮುಲು ಈಗ ವಿಜಯೇಂದ್ರಗೂ ತಲೆನೋವಾಗ್ಬಿಟ್ಟಿದ್ದಾರೆ. ರಾಜ್ಯಾಧ್ಯಕ್ಷ ಕೊಟ್ಟರು ಸ್ಪರ್ಧೆ ಮಾಡಲು ನಾನು ಸಿದ್ಧನಿದ್ದೇನೆ, ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟು ನೋಡಲಿ, ತೋರಿಸುತ್ತೇನೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಸೆಡ್ಡು ಹೊಡೆದಿದ್ದಾರೆ ಶ್ರೀರಾಮುಲು. ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆಗೂ ಮುನ್ನವೇ ಬಿಗ್ ಫೈಟ್ ನಡೀತಾ ಇದೆ ಈಗ.
ನಿರ್ಲ ನಿರ್ಧಾರ ಬದಲಾವಣೆ ಇಲ್ಲಪ್ಪ, ಹಂಗೆ ನಿಲ್ಲ ಪಾಪ ಅಲ್ಲೆಲ್ಲ ಕಾಯ್ತಿದ್ದಾರೆ ನನಗೆ ಭಾಳ ಮಂದಿ. ಅಲ್ರಿ ರಾಮ್ಲೋರ್ನ ಯಾವತ್ತು ಕೂಡ್ಲಿ ಜನರು ಬಿಟ್ಟು ಕೊಟ್ಟಿಲ್ಲ, ಇವತ್ತು ಯಾಕೆ ಬಿಟ್ಟು ಕೊಡ್ತಾರೆ?
ಆದ್ರೂ ಜಿಲ್ಲೆ ಬಿಟ್ಟು ಹೋದಂಗೆ ಆಗ್ತದಲ್ಲ ಸರ್.
ಇರ್ಲಿ ಬಿಡ, ನನ್ನ ನಂದು ಹಳೆ ಜಿಲ್ಲೆ ಅಲ್ಲಪ್ಪ.
ಅದು ಬೇರೆ ಡಿವೈಡ್ ನೀವೇ ಹೇಳ್ರಿ, ಅನಿವಾರ್ಯವಾಗಿ ಡಿವೈಡ್ ಆಗಿಬಿಡ್ತು ಅಂತೇಳಿ.
ಡಿ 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 ಅಪ್ಪ ಡಿವೈಡ್ ಆಗಿದ್ದೆ ಯಾವಾಗಪ್ಪ? ನಂದು ನನ್ನ ಪಾರ್ಲಿಮೆಂಟ್ ಕ್ಷೇತ್ರಪ್ಪಣ.
ಬೇರೆ
ಏ ಹಂಗಲ್ಲಪ್ಪ, ಪಾರ್ಲಿಮೆಂಟ್ ಕ್ಷೇತ್ರ ಲೆಕ್ಕ ಮಾಡಪ್ಪಣ.
ಈಗ ಅದು ನಮ್ಮ ಜಿಲ್ಲೆ ಆಗಕ್ಕೆ ಸಾಧ್ಯನೇ ಇಲ್ಲ, ಹೊಡೆದು ಹಾಳು ಮಾಡಿ ಹಚ್ಚಿ ಬಿಡ್ತಾರೆ.
ಏ ಇಲ್ಲ
ಬೇಡ, ಚರ್ಚೆ ಬೇಡ ಅದ್ರ ಬಗ್ಗೆ.
ಸೊ ಮುಂದಿನ ಚುನಾವಣೆಗೆ ಆಲ್ರೆಡಿ ನೀವು ರೆಡಿ ಆಗ್ತಾ ಇದ್ದೀರಿ.
ನೀವು ಜಿಲ್ಲೆ ಬಿಟ್ಟು ಹೋದ್ರೆ ಏನು ಸಿಗ್ನಲ್ ಕೊಡ್ತೀರಿ ನೀವು?
ಅಪ್ಪ, ಮೂರು ವರ್ಷ
ಇಲ್ಲ ಇಲ್ಲ, ಹೇಳಕ್ಕಾಗಲ್ಲ. ಈಗ ನಾಳೆ ಕಾಂಗ್ರೆಸ್ ಏನಾದ್ರು ಸ್ಪ್ಲಿಟ್ ಆದ್ರೆ ಏನಾದ್ರೂ ಆಗ್ಬೋದು.
ಆಯ್ತಣ್ಣ, ನಿನ್ನ ಭವಿಷ್ಯ ಹೇಳಿದ ಪ್ರಕಾರ ನಡೀಲಿ ನೋಡೋಣ, ಆಮೇಲೆ ನೋಡಿ ಆಮೇಲೆ ನೋಡೋಣ. ಹಾಂ ಆಯ್ತಪ್ಪ.
ಸರ್, ಈಗ ಅಂತಿಮವಾಗಿ ನಿಮ್ಮ ನಿಲುವು ಏನು ಸರ್?
ಹಾಂ
ಈಗ
ನಾನು ನಿಲ್ಲು ಎಲ್ಲ ಹೇಳಿನಲ್ಲಪ್ಪ, ಮತ್ತೆ ಏನು ನಿಲ್ಲುವಪ್ಪಣ?
ಅಲ್ಲ ಸರ್, ಈಗ ಒಂದ್ ಕಡೆ ಈಗ ಬೇರೆ ಬೇರೆ ಕಡೆ ಈಗ ಸುದ್ದಿಗಳು ಹಬ್ತಾ ಇದೆ, ಕಾಂಗ್ರೆಸ್ ಹೋಗ್ತಾ ಇದ್ದಾರೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಅವ್ರ ಒಳಗೆ ಸರಿ ಇಲ್ಲ ಅಂತ.
ಶಿವಕುಮಾರ್ ಕಾಂಟ್ಯಾಕ್ಟ್ ಮಾಡ್ಯಾರ, ಹಾಗೆ ಈಗ ಎಲ್ಲ ಹೇಳ್ತಾರೆ.
ಈಗ ಈ ಜಾರಕಿಹೊಳಿ ಮೂಲಕ ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ
ಅಪ್ಪ ಅಪ್ಪ ಎಲ್ಲರೂ ಎಲ್ಲರೂ ಕೂಡ ಹಿಂಗೆ ಬ ಸ್ವಲ್ಪ ರೆಬಲ್ ಆಗಿ ಮಾತಾಡಿದ್ರೆ ಹಿಂಗೆ ಹಿಂಗೆ ಸುದ್ದಿಗಳು ಹಬ್ಸೋದು ಸಾಮ ಸಹಜ ನೋಡಪ್ಪ. ರಾಮ್ಲವ್ರು ಏನೋ ಮಾತಾಡ್ಯಾರ ಅಂದ ತಕ್ಷಣ ಈ ರಾಮ್ಲವ್ರು ಮಾತಾಡಿದ್ದೆ ಮಾತಾಡೋದೇ ಕಷ್ಟ, ನಾನು ಈ ಮಾತಾಡೋದೇ ಕಷ್ಟ. ಮಾತಾಡಿನಂದ್ರೆ ಏನೋ ಒಂದು ಕಡೆ ಮನಸ್ಸಲ್ಲಿ ಇರುತ್ತೆ ಅಂದೇಳಿ.
ಅದೇ ಮಾತಾಡ್ಲಾರ್ದವ್ರೆ ಮಾತಾಡೋದಕ್ಕೆ ಇವೆಲ್ಲ
ಸರ್ ಇಷ್ಟೆಲ್ಲ ಸರ್ ಇಷ್ಟೆಲ್ಲ
ಹಾಂ ಅಷ್ಟೇ.
ಆಗಿರೋದು
ಸರ್ ಇಷ್ಟೆಲ್ಲ ಬೆಳವಣಿಗೆ ನಡುವೆ ಒಂದು ಚರ್ಚೆ ಶುರುವಾಗಿದೆ. ನಿಮ್ಮ ಅಭಿಮಾನಿಗಳು ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದಾರೆ, ಶ್ರೀರಾಮುಲು ಅವರು ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ನೀವು ಇಷ್ಟು ಹೀನಾಯವಾಗಿ ಬಿಜೆಪಿ ಅವ್ರು ನಡ್ಸ್ಕೊಂತಿದ್ದಾರೆ, ಅವ್ರು ರಾಜ್ಯಾಧ್ಯಕ್ಷರು ಮಾಡಿ, ಇಲ್ಲಾಂದ್ರೆ ನಾವು ಬಿಜೆಪಿ ಬಿಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ.
ಹಾಂ ಹಾಂ
ಅದನ್ನ ನೋಡಿದಿರಿ ನೀವು ಸರ್?
ಹೌದು, ಅದಕ್ಕೆ ಅದಕ್ಕೋಸ್ಕರ ಎಲ್ಲರೂ ಕೂಡ the the ಸಣ್ಣ ಸಣ್ಣವರೆಲ್ಲ ರಾಜ್ಯಾಧ್ಯಕ್ಷರಾಗ್ತಾರೆ ಅಂದೇಳಿ ಭಾಳ ಡಿಮ್ಯಾಂಡ್ ಜಾಸ್ತಿ ಆಗ್ಯಾವ ನೋಡಿರಿ. ಅದಕ್ಕೋಸ್ಕರ ಈ ಥರ ವೋಟಿಂಗ್ ಮಾಡ್ಯಾರ. ನಮ್ಮ ಪಾರ್ಟಿಯಲ್ಲಿ ವೋಟಿಂಗ್ ಇದ್ದಿಲ್ಲ, ಇವಾಗ ಈ ಸರ್ ವೋಟಿಂಗ್ ಮಾಡ್ಯಾರ.
ಹಾ ಹಾ ಹಾ
ವೋಟಿಂಗ್ ಯಾರು ವೋಟ್ ಹಾಕಿ ಗೆಲ್ತಾರ ಅವರೇ ರಾಜ್ಯಾಧ್ಯಕ್ಷ.
ಸರ್. ಎಸ್ ಟಿ ಮೋರ್ಚಾದವರೆಲ್ಲ ನಿಮ್ಮ
ಅಲ್ಲ, ನಿಮ್ ನಿಮ್ಗೇನ
ಅದ ಅಲ್ಲ, ಅದು ಖುಷಿ ಸರ್ ನಿಮ್ಗೆ
ಪರವಾಗಿ ರಾಜೀನಾಮೆ ಕೊಡ್ತಾರಂತ ಸರ್.
ಅಂತ ಅಂತ ನಿರೀಕ್ಷೆ ಇಲ್ಲ.
ಸರ್. ಸರ್ ಅವ್ರು ವೋಟಿಂಗ್ ಮಾಡಿ ಖುಷಿ ಇದೆ.
ಸಣ್ಣ ಸಣ್ಣವ್ರಂದ್ರೆ ಇಲ್ಲಿ ವಿಜೇಂದ್ರ ಅವ್ರ ಬಗ್ಗೆನೇ ಹೇಳಿದ್ರ ಸರ್, ಸಣ್ಣವ್ರನ್ನ ಅಧ್ಯಕ್ಷರು ಮಾಡ್ತಾರ ಅಂತ ಹೇಳಿ.
ಅಲ್ರಿ, ಎಲ್ಲರೂ ಕೂಡ ವಿಜೇಂದ್ರ ಅಂತೂ ಅವರು ಅಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಪಾರ್ಟಿ ತೀರ್ಮಾನ ತಗೊಂಡಿದೆ. ಇವು ಭಾಳ ಮಂದಿ ಅಧ್ಯಕ್ಷರ, ಇವಾಗ ನನಗೆ ಅನ್ಎಂಪ್ಲಾಯ್ಡ್ ಇದ್ದೇನೆ ರೀ, ನನಗೆ ನೌಕರಿ ಇಲ್ಲ, ಇವಾಗೆಲ್ಲ ಸೆಲೆಕ್ಷನ್ ತೊಗೋತೀನಿ ನೋಡ್ರಿ. ಮತ್ತು ಏನೊಂದು ಮಾಡ್ಬೇಕಂದ್ರೆ ನಾನು ಕೂಡ ಅಧ್ಯಕ್ಷನ ಆಗ್ಬೇಕನ್ನಂತಂದು ಹಂಗೆ ಆಸೆ ಇದ್ರೆ ಏನು ಮಾಡಿದ್ರು ಪಾರ್ಟಿಯವ್ರು ಹಿಂಗೆಲ್ಲ ಎಲ್ಲರೂ ಕೇಳ್ತಾರಪ್ಪ ಅಂತೇಳಿ ವೋಟಿಂಗ್ ಇಟ್ಟಾರ.
ನಮಗೂ ಆಸೆ ಐತೆ ಸರ್.
ಓ
ಅದು ವೋಟಿಂಗ್ ವೋಟಿಂಗ್ ಮಾಡಿದ್ರೆ ನಿಮಗೆ ಸ್ಯಾಟಿಸ್ಫೈಡ್ ಇದೆ ಸರ್?
ಓ, ನೀವೇನಾದ್ರೂ ಸ್ಪರ್ಧೆ ಮಾಡ್ತೀರಾ? ನೀವೇನಾದ್ರೂ
ವೋಟಿಂಗ್ ಮಾಡಿದ ವ್ಯಾಲಿಡ್ ಇದೆ
ಹಾಂ ಏನ
ನಾಮಿನೇಟ್ ರಾಜ್ಯಾಧ್ಯಕ್ಷ ಪೋಸ್ಟಿಗೆ ಸ್ಪರ್ಧೆ ಮಾಡ್ತೀರಾ?
ಅಲ್ಲಲ್ಲ, ನೀವು ಸ್ಪರ್ಧೆ
ಅಲ್ಲ, ಎಲಿಜಿಬಲ್ ಇದೆ.
ಅಲ್ಲ, ಕೆಲಸ ಇಲ್ಲ ಕೆಲಸ ಇಲ್ಲ ಕೊಟ್ಟರೆ ಮಾಡ್ತೀವಲ್ಲ, ಕೊಟ್ಟರೆ ಮಾಡ್ತೀವಲ್ಲ.
ಕೊಡೋದಲ್ಲಣ್ಣ, ಸ್ಪರ್ಧೆ ಮಾಡಿ ಗೆಲ್ಲೋದು.
ನೀವು ಕೇಳಿ ಕೇಳಿದ್ರೆ
ಕೊಡೋದಲ್ಲ, ನೀವಾಗಿ
ಅಯ್ಯ,
ನೀವು ಕೇಳ್ತೀರಾ ಸರ್?
ನೀವಾಗಿ
ಸ್ಪರ್ಧೆ ಮಾಡಿದ್ರೆ ಸ್ಪರ್ಧೆ ಮಾಡಿದ್ರೆ ಗ್ಯಾರಂಟಿ ಸೋತು ಹೋಗ್ತೀನಿ, ನೆನ್ಪಿಟ್ಕೊ. ಮೂರನೇ ಬಾರಿ ಆ್ಯಕ್ಟ್ರಿಕ್ ಸೋಲು ಆಗ್ತದೆ.
ಅಲ್ಲ, ನೀವಾಗಿ ಸ್ಪರ್ಧೆ ಮಾಡ್ಬೇಕಂತ ಇಚ್ಛೆ ಇಲ್ಲ, ಅವರಾಗಿ ನೇಮಕ ಮಾಡಂಗಿದ್ರೆ ಸ್ವಾಗತ.
ಇಲ್ಲ, ನಾನಿಲ್ಲಪ್ಪ, ನಾನು ನಾಮಿನೇಟೆಡ್ ಮಾಡಿದ್ರೆ ಒಪ್ಕೊತೀನಿ.
ಹಾಂ,
ಸುಮ್ಮನೆ ಹಿಂಗಂದ್ರೆ
ಅಧ್ಯಕ್ಷ ಸ್ಥಾನ
ಯಾ ಸ್ಟೇಟ್ ಬಿಜೆಪಿ ಪ್ರೆಸಿಡೆಂಟ್ಗೆ ಸರ್, ರಾಜ್ಯ ಬಿಜೆಪಿ
ಹಂಗ
ರಾಜ್ಯ.
ಅಧ್ಯಕ್ಷ ಸ್ಥಾನ
ಹೌದೌದು
ಅಪ್ಪ. ನಾನು ಅಲ್ರಿ, ನಾನು ಎಲಗಿ ಅಲ್ಲ ಎಲೆಕ್ಷನ್ ಸೋತಿದ್ದೀನಿ, ಅನ್ಎಂಪ್ಲಾಯ್ಡ್ ಇದ್ದೀನಿ, ನೌಕರಿ ಕೊಡ್ತಾರೆ ಪಾರ್ಟಿಯವರಿಂದ ಮಾಡ್ತೀನಪ್ಪ ಅಂತೀನಿ.
ಆಗ್ಬೋದಲ್ಲ? ಏನು ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸು.
ಸರ್.
ಅದೇ ಮತ್ತೆ ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆಯಲ್ಲ.
ಸರ್, ನಾವು ನಾವು ಈಗ ಅಬ್ಸರ್ವ್ ಮಾಡ್ದಂಗೆ ಇಷ್ಟು ದಿನ ಶ್ರೀರಾಮುಲು ಅವ್ರ ಮಾತುಗಳೇ ಬೇರೆ ಇದ್ವು. ಈಗ ನಿನ್ನೆಯಿಂದ ಇವತ್ತಿನವರೆಗೆ ಮಾತುಗಳು ಚೇಂಜ್ ಆಗಿದ್ದವು. ಅಂದ್ರೆ ಅವ್ರ ರಾಜಕಾರಣನೂ ಕೂಡ ಬದಲಾಗುತ್ತಾ ಅಂತ.
ಅಲ್ಲ, ನಾವು ಯಾವತ್ತೂ ಕೂಡ ನೋಡ್ರಿ, ಅಲ್ಲ ಅಲ್ಲ ರೀ ಅಲ್ಲ ರೀ ನಾನು ಅಲ್ಲ ಬದಲಾವಣೆ ಅಲ್ಲ, ಯಾವತ್ತೂ ಕೂಡ ನನಗೆ ಅನುಭವ ಇದೆ ರೀ.
ಅಂದ್ರೆ ಇವತ್ತಿನ ಮಾತುಗಳು ಬಹಳ ಗತ್ ಏನೋ ಬದಲಾವಣೆ ಕಾಣ್ತಿದೀವಿ ಸರ್.
ಯಾವತ್ತು ಮಾತಾಡಬೇಕು ಸಂದರ್ಭ ಪ್ರಕಾರ. ಚುನಾವಣೆಯಲ್ಲಿ ಭಾಳ ಗಟ್ಟಿಯಾಗಿ ಮಾತಾಡ್ತಾ ಇರ್ತೀನಿ, ಮತ್ತು ಚುನಾವಣೆ ಮೇಲೆ ಮತ್ತೆ ತಣ್ಣಗಾಗ್ತೀವಿ. ಯಾಕಾಗ್ತೀವಿ ಅಂದರೆ ಆ ಪರಿಸ್ಥಿತಿ. ಇವತ್ತು ಮತ್ತೆ ಆ ಪರಿಸ್ಥಿತಿ ರಾಮುಲು ಅವರಿಗೆ, ರಾಮುಲು ಕುಟುಂಬಕ್ಕೆ ಚ್ಯುತಿ ಬರೋಂಥ ಟೈಮಲ್ಲಿ, ರಾಮುಲು ಬೆಂಬಲಿಗರ ನೋವಾಗೋಂಥ ಟೈಮಲ್ಲಿ, ರಾಮುಲು ರಾಜಕೀಯ ಜೀವನಕ್ಕೆ ಕಳಂಕ ಬರೋಂಥ ಟೈಮಲ್ಲಿ ಹೆಂಗೆ ಬಿಟ್ಕೊಡ್ತೀನಿ ರೀ? ಏ ಏನಾನಾಗಲಿ ಫೇಸ್ ಮಾಡ್ತೀನಿ ರೀ.
ಅಂದ್ರೆ ರೆಬಲ್ ರಾಮುಲು ನೋಡ್ಬೋದು ನಾವ್ ಇನ್ಮೇಲೆ.
ಏ ಏನು ಬೇಕಾದ್ ನೋಡ್ಬೋದು ಎಲ್ಲ. ಅಲ್ರಿ, ಎಲ್ಲ ಕಾಂಗ್ರೆಸ್ ಅವರೆಲ್ಲ ರೆಬಲ್ ರಾಮುಲು ನೋಡಿದ್ಕೋಸ್ಕರ ಬಿದ್ದೋಗಿರೋದು. ಇವು ಇವು ಅಲ್ಲಿ ಬಿ ಜೆ ಪಿಯವರಲ್ಲ, ನನ್ನ ನನ್ನ ವಿರುದ್ಧವಾಗಿ ಯಾರು ನಡ್ಕೊತಾರೆ ಅವ್ರು ನೋಡ್ತಾರೆ.
ಈಗ ಬಿಜೆಪಿ ಅವ್ರು ನೋಡ್ತಾರೆ ಸರ್, ಈಗ ಬಿಜೆಪಿ ಅವ್ರು ನೋಡ್ತಾರೆ. ಓ, ಜನಾರ್ದನ್ ರೆಡ್ಡಿ ಅವ್ರು ನೋಡ್ತಾರೆ.
ಅಲ್ಲ, ಯಾರು ನೋಡ್ತಾರೆ ನೋಡೋಣಲ್ಲ, ನಾನು ಅವರು ಅವ್ರ ಹೆಸ್ರು ಹೇಳಕ್ಕೆ ಹೋಗಲ್ಲ.
ಹ್ಮ್.
ಓ ಇದು
ಅಣ್ಣ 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 ಅಣ್ಣ
ಅಲ್ಲ ರಾಮುಲು, ಇನ್ನೂ ಇದೇ ಪುರಾಣ, ಇಲ್ಲಿ
ಹಾಂ ಹಾಂ ಅಣ್ಣ
ಈಗ ಅಭಿ ಪಿಕ್ಚರ್
ಮುಗಿಯಲ್ಲ.
ಇಲ್ಲಿ
ಬಾಕಿ ಐತೇನು ಸರ್?
ಅಲ್ಲ
ಈಗ ಸ್ಟಾರ್ಟ್ ಆಗಿದೆ ಸರ್.
ಎಲ್ಲ ಶುರು ಶುರು ಕತೆ ಶುರು.
ಅಲ್ಲ, ಜನಾರ್ದನ್ ರೆಡ್ಡಿ ಅವ್ರು ಎಷ್ಟು ಎಪಿಸೋಡ್ ಹೇಳಿದ್ರು ನೋಡ್ರಿ, ಆತನ ಎರಡು ಮೂರು ಎಪಿಸೋಡೆಲ್ಲ ಸಿಕ್ಕಾಯಿಸ್ಬಿಡ್ತೀನಿ ರೀ ನಾನು.
ಅದು ದಾಖಲೆಗಳು ಇದಾವೆ ಅಂತ ಹೇಳಿದ್ರಿ ಸರ್. ಈಗ ನಿಮ್ಮ ಹತ್ರ
ಏನು ರೀ ಏ ಗೇಮ್ ಚೇಂಜರ್ ಅಲ್ರಿ, ಜನಾರ್ದನ್ ರೆಡ್ಡಿ ಅವರು ನಲ್ವತ್ತು ನಲ್ವತ್ತೆರಡು ಎಪಿಸೋಡ್ಗಳು ಹೇಳ್ದಾರೆ.
ಇಲ್ಲ, ಚರ್ಚೆ ಆದ್ರೆ ಮುಗ್ಸೋಣ.
ನಲ್ವತ್ತೆರಡು ಎಪಿಸೋಡ್ ಬೇಡ್ರಿ, ಮೂರು ನಾಲ್ಕು ಎಪಿಸೋಡಲ್ಲೇ ಪ ಇಟ್ಕೊಟ್ಬಿಡ್ತೀನಿ ಆತ ಏನು ಮಾಡಿದ್ದಾನೆ ಅಂತಂದು.
ಅಲ್ಲ ಸರ್, ಈಗ ದಾಖಲೆಗಳು ಇದಾವೆ ಅಂತ ಹೇಳಿದ್ರಿ, ಯಾವಾಗ ಸರ್ ನೀವು ದಾಖಲೆ
ನೋಡೋಣ ಪಾಪ ಅವ್ರಿಗೆ ನಲ್ವತ್ತೇಳು ಎಪಿಸೋಡ್ ಬರೋ ತನಕ ಏನೇನು ದಾಖಲಾತಿ ರಿಲೀಸ್ ಮಾಡ್ತಾನೆ ನೋಡ್ಕೊಂಡು ನಾನು ಒಂದು ಒಳ್ಳೆ ದಾಖಲಾತಿ ಎಲ್ಲ ಏನೇನು ಮಾಡಿದೆ ಎಲ್ಲ ದಾಖಲಾತಿ ನಾನು ಬಿಡುಗಡೆ ಮಾಡ್ತೀನಿ.
Okay sir, yes sir.
ಆಗ್ಬೋದಾ? Thank you, ಎಲ್ಲರೂ ಸಮಾಧಾನ.
ವಿಜಯೇಂದ್ರ ಸಣ್ಣವಾದನ್ರಿ, ಅದಕ್ಕೆ ವೋಟಿಂಗ್ ಮಾಡ್ತಿದ್ದಾರೆ. ಸಣ್ಣ ಸಣ್ಣವರು ಅಧ್ಯಕ್ಷ ಆಗಿದ್ದಕ್ಕೆ ರಾಜ್ಯಾಧ್ಯಕ್ಷರಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ವಿಜಯೇಂದ್ರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ ಮಾಜಿ ಸಚಿವ. ಚುನಾವಣೆಯಲ್ಲಿ ಸೋತಿರಬಹುದು, ಜನರ ಮನಸ್ಸು ಗೆದ್ದಿದ್ದೇನೆ. ನಾನು ರಾಜ್ಯಾಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಸೋಲಿಸುತ್ತಾರೆ, ನಾನು ಸ್ಪರ್ಧೆ ಮಾಡಿದ್ರೆ ಹ್ಯಾಟ್ರಿಕ್ ಸೋಲು ಆಗುತ್ತೆ ಅಂದಿದ್ದಾರೆ ರಾಮುಲು.
ನಾನು ಅಧ್ಯಕ್ಷ ಆಗಬೇಕು ಅನ್ನೋ ಆಸೆ ಇದೆ ಅಂತ ಮಾಜಿ ಸಚಿವ ಶ್ರೀರಾಮುಲು ಹೇಳ್ಕೊಂಡಿದ್ದಾರೆ. ಕೋರ್ ಕಮಿಟಿ ಸಭೆಯಲ್ಲಿ ಬೆಂಬಲಕ್ಕೆ ಬಾರದಕ್ಕೆ ಬಿವೈ ವಿಜಯೇಂದ್ರ ವಿರುದ್ಧ ಸೆಡ್ಡು ಹೊಡೆದಿದ್ದಾರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಶ್ರೀರಾಮುಲು ಮುನಿಸಿಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಗಮನಿಸ್ತಾ ಇದ್ದೀವಿ, ಈಗ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತೊಗಿಬೇಕು ಅನ್ನೋ ನಿಟ್ಟಿನಲ್ಲಿ ಬಂಡಾಯ ಬಣ ಏನಿದೆಯಲ್ಲ, yatnal ಅವರ ಬಣ ಹೇಳ್ತಾ ಇರೋದು. ಇದೆಲ್ಲದರ ನಡುವೆ ಈಗ ಒಂದು ಕಡೆ ರೆಡ್ಡಿಗೆ ಅಡ್ಡಗಾಲ ಹಾಕ್ತಾ ಇದ್ರೆ ರಾಮುಲು ಅವರು, ಮತ್ತೊಂದು ಕಡೆ ವಿಜಯೇಂದ್ರ ಹಾಗೂ ತಲೆನೋವಾಗ್ತಾ ಇದ್ದಾರೆ. ನಾನು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅರ್ಹನಾಗಿದ್ದೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟರೆ ರಾಜ್ಯಾಧ್ಯಕ್ಷ ಚುನಾವಣೆಯಲ್ಲಿ ನಾನು ಕೂಡ ಸ್ಪರ್ಧೆ ಮಾಡ್ತೀನಿ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟು ನೋಡ್ಲಿ, ತೋರಿಸ್ತೇನೆ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಈ ರೀತಿಯಾಗಿ ಹೇಳೋ ಮುಖೇನ ಸೆಡ್ಡು ಹೊಡೆದಿದ್ದಾರೆ ಶ್ರೀರಾಮುಲು. ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆಗೂ ಮುನ್ನವೇ ಬಿಗ್ ಫೈಟ್ ನಡೀತಾ ಇದೆ ನೋಡಿ. ವಿಜಯೇಂದ್ರ ಇನ್ನೂ ಸಣ್ಣ ಅವದಾನ್ರಿ, ಅಂದ್ರೆ ಇನ್ನೂ ಚಿಕ್ಕ ವಯಸ್ಸಿನವರವರು, ಅದಕ್ಕೆ ವೋಟಿಂಗ್ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣವರು ಅಧ್ಯಕ್ಷ ಆಗಿದ್ದಕ್ಕೆ ರಾಜ್ಯಾಧ್ಯಕ್ಷರಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ ಅನ್ನೋ ನಿಟ್ಟಿನಲ್ಲಿ ವಿಜಯೇಂದ್ರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಮಾಜಿ ಸಚಿವ ಶ್ರೀರಾಮುಲು. ಚುನಾವಣೆಯಲ್ಲಿ ಸೋತಿರಬಹುದು, ಜನರ ಮನಸ್ಸನ್ನ ಗೆದ್ದಿದ್ದೇನೆ. ನಾನು ರಾಜ್ಯಾಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ನನ್ನನ್ನ ಸೋಲಿಸಿ ಬಿಡ್ತಾರೆ ಎಲ್ಲರೂ ಸೇರಿ ಅನ್ನೋ ನಿಟ್ಟಿನಲ್ಲಿ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಸ್ಪರ್ಧೆ ಮಾಡಿದ್ರೆ ಹ್ಯಾಟ್ರಿಕ್ ಸೋಲಾಗುತ್ತೆ ಅಂತ ಹೇಳಿ ರಾಮುಲು ಹೇಳಿಕೆಯನ್ನ ಕೊಟ್ಟಿರೋದು. ನಾನು ಅಧ್ಯಕ್ಷ ಆಗಬೇಕು ಅನ್ನೋ ಆಸೆ ಇದೆ ಅಂತ ಕೂಡ ತಮ್ಮ ಆಸೆಯನ್ನ ಮನದಾಳವನ್ನ ಬಿಚ್ಚಿಟ್ಟಿದ್ದಾರೆ. ಕೋರ್ ಕಮಿಟಿ ಸಭೆಯಲ್ಲಿ ಬೆಂಬಲಕ್ಕೆ ಬಿ ವೈ ವಿಜಯೇಂದ್ರ ಅವರು ಬರಲ್ಲ ಅಂದ್ರೆ ನಿಮ್ಮಿಂದಾನೇ ರಾಜ್ಯ ಬಿಜೆಪಿ ಅಥವಾ ಸಂಡೂರು ಎಲೆಕ್ಷನ್ ಸೋತಿದ್ದು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಬಿಡ್ತಾರೆ ಅಗರ್ವಾಲ್ ಅವರು, ಅಂದ್ರೆ ಬಿಜೆಪಿಯ ರಾಜ್ಯ ಉಸ್ತುವಾರಿ. ಅದಕ್ಕೆ ಸಿಟ್ಟು ಬಂದ್ಬಿಡುತ್ತೆ ಇಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ. ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರವರ ಬೆಂಬಲಕ್ಕೆ ಬರಲ್ಲ, ಅದು ಎಲ್ಲ ಒಂದ್ ಕಡೆ ಶ್ರೀರಾಮುಲು ಅವರ ಮನಸ್ಸಲ್ಲಿ ಕೂತು ಬಿಡುತ್ತೆ. ಹಾಗಾಗಿನೇ ಮುನಿಸ್ಕೊಂಡಿದ್ದಾರೆ. ಇದರಿಂದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಈಗ ಸೆಡ್ಡು ಹೊಡೆದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ.